ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನೆಚ್ಚಿನ ಗಾಯಕಿ ಹಾಗೂ ನಿರೂಪಕಿ ಚೇತನ ಮಾತಾಡ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ACN channel ಹಾಗೂ ನಮ್ಮ ಬಜರಂಗಿ ಮೆಲೋಡಿ ಸಿಂಗಿಂಗ್ ಕರೋಕೆ ಸ್ಟುಡಿಯೋ ವತಿಯಿಂದ ಒಂದು ವಿಶೇಷ ಕಾರ್ಯಕ್ರಮ. ನಮ್ಮ ಜೊತೆ ಇದ್ದಾರೆ ರಾವುತ ಚಿತ್ರತಂಡ. ಅವ್ರನ್ನ ನಿಮಗೆ ಪರಿಚಯ ಮಾಡಿಸ್ತೀನಿ, ಅವ್ರನ್ನ ಮಾತಾಡ್ಸೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಈಗ ನಮ್ಮ ಜೊತೆ ಇದೆ ನಮ್ಮ ರಾವುತ ಚಿತ್ರತಂಡ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ತಮ್ಮ ಹೆಸರು ಮ್ಯಾಮ್?
ನನ್ನ ಹೆಸರು ಭವಾನಿ ಪುರೋಹಿತ್ ಅಂತ.
ನೀವು ಎಲ್ಲಿಯವರು, ನಿಮ್ಮ ಊರು ಪರಿಚಯ ಹೇಳಿ ನಮ್ಮ ವೀಕ್ಷಕರಿಗೆ.
ನಾನು ಮೂಲತಃ ಬೆಂಗಳೂರಿನವಳು. ಬೇಸಿಕಲಿ ನಾನು ರಂಗಭೂಮಿ ಕಲಾವಿದೆ. ಈಗ ಈ ರಾವುತ ಚಿತ್ರದಲ್ಲಿ ನಾಯಕಿಯಾಗಿ ನಿಮ್ಗಳ ಮುಂದೆ ಕಾಣಿಸ್ಕೊಳ್ತಾ ಇದ್ದೀನಿ. ಇದು ನನ್ನ ಮೊದಲನೇ ಚಿತ್ರ. ಮೊದಲನೇ ಚಿತ್ರದಲ್ಲೇ ಎರಡು ಶೇಡನ್ನು ನಾನು ಪ್ಲೇ ಮಾಡಿದ್ದೀನಿ. ಒಂದು ಕುರುಬರ ಹುಡುಗಿಯಾಗಿ ದ್ಯಾಮ ಅನ್ನೋ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಇನ್ನೊಂದು ಬ್ರಾಹ್ಮಣರ ಹುಡುಗಿಯಾಗಿ ಸುರಭಿಯಾಗಿ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಎರಡೂ ತುಂಬ ವಿಭಿನ್ನವಾದ ಕ್ಯಾರೆಕ್ಟರ್ಸೇ. ಒಂದು ತುಂಬ ರಗಡ್ ಪಾತ್ರ ಆದರೆ ಇನ್ನೊಂದು ತುಂಬ ಸಾಫ್ಟು, ತುಂಬ ಮೃದು ಸ್ವಭಾವದವಳ್ದು. ಆ ಥರದ್ದು ಒಂದು ಕ್ಯಾರೆಕ್ಟರ್ನ ಈ ಚಿತ್ರದಲ್ಲಿ ನಾನು ಮಾಡ್ತಾ ಇದ್ದೀನಿ.
Okay, thank you madam, thank you so much. ನೀವು ಹೇಳಿದ್ರಿ ಮೊದಲನೇ ಚಿತ್ರ ಅಂತ ಹೇಳಿದ್ರಿ, ಆಮೇಲೆ ಎರಡು ಶೇಡ್ ನಾನು ಮಾಡ್ತಾ ಇದ್ದೀನಿ, ಈ ಒಂದು ಎರಡು ಶೇಡ್ನ ನಾನು ಈ ಪ್ಲೇ ಮಾಡ್ತಾ ಇದ್ದೀನಿ ಈ ಚಿತ್ರದಲ್ಲಿ ಅಂತ ಹೇಳಿ ನಿಮ್ಗೆ ಹೇಗೆ ಅನ್ನಿಸ್ತು? ಅದರಲ್ಲಿ ಇನ್ವಾಲ್ವ್ ಆಗೋಕ್ಕೆ ನಿಮ್ಗೆ ಏನಾದರೂ ಕಷ್ಟ ಆಯ್ತಾ ಅಥವಾ ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳ್ರಿ.
ಸೊ ಇದು ಮೊದಲನೇದಾಗಿ ನನಗೆ ಸಿದ್ದು ವಜ್ರಪ್ಪನವರು, ನಮ್ಮ ಡೈರೆಕ್ಟರ್ ಸರು, ಸೆಟ್ಟಲ್ಲೇ ನಾನು ಮೊದಲಿಗೆ ಅವ್ರನ್ನ ಭೇಟಿ ಮಾಡಿದ್ದು. ಯಾಕೆಂದರೆ ನಂದು ಯಾವುದೋ ಒಂದು ನಾಟಕದಲ್ಲಿ ನನ್ನ ನೋಡಿ ಈ ಹುಡುಗಿ ಆಗ್ತಾಳೆ ಅಂತ ಹೇಳಿ ಕರ್ಸ್ಕೊಂಡಿದ್ರು ನನ್ನನ್ನು ಸೆಟ್ಟಲ್ಲಿ. ಜೊತೆ ಬೆಂಗಳೂರು ಕನ್ನಡದಕ್ಕೂ ಈ ಉತ್ತರ ಕರ್ನಾಟಕದ ಕನ್ನಡಕ್ಕೂ ತುಂಬ ಭಾಷೆಯ ಭಿನ್ನತೆ ತುಂಬ ಇದೆ. ಮೊದಲಿಗೆ ನಾನು ಆ ಭಾಷೆನ ಅರ್ಥ ಮಾಡಿಕೊಂಡು ಅದರ ಅರ್ಥಗಳನ್ನ ನಾನು ತಿಳ್ಕೊಂಡು ಅದಕ್ಕೆ ನನ್ನ ಎಕ್ಸ್ಪ್ರೆಷನ್ಸ್ನ ನಾನು ಟ್ಯೂನಪ್ ಮಾಡಿಕೊಂಡು ಮಾಡೋದು ಕಷ್ಟ ಅಂತಂತ ಯಾವುದೂ ಆಗಲಿಲ್ಲ. ಬಟ್ ಎಲ್ಲನೂ ನನಗೆ ಕಲಿಕೆಯ ರೀತಿಯಲ್ಲಿ ಒಂದು ಅರ್ಥ ತಗೊಳ್ತು ಈ ಚಿತ್ರ.
ಓಕೆ ಮೇಡಮ್, ನೀವು ಹೇಳಿದ್ರಿ ಬೆಂಗಳೂರು ಭಾಷೆಗೂ ನಮ್ಮ ಇಲ್ಲಿ UK ನಮ್ಮ ಉತ್ತರ ಕರ್ನಾಟಕ ಏನು ಸ್ಲ್ಯಾಂಗ್ ಇದೆ ಭಾಳ, ಇದು ನಮ್ಮ ಉತ್ತರ ಕರ್ನಾಟಕ ಅಂದರೆ ಮೇನ್ಲಿ ಇವಾಗ ನಮ್ಮ ಸ್ಲ್ಯಾಂಗ್ ಸ್ಪೆಷಲ್ಲಾಗಿ ನಮ್ಮ ಉತ್ತರ ಕರ್ನಾಟಕ ಭಾಷಾ ಶೈಲಿ ನಮ್ಮ ಬೆಂಗಳೂರ್ದು ಕನ್ನಡನೇ. ಬಟ್ ಏನಂದರೆ ಈ ಒಂದು ಮಾತನಾಡೋ ಏನು ಶೈಲಿ ಇದೆ ಸ್ವಲ್ಪ ನಾವು ರಫ್ ಆ್ಯಂಡ್ ಟಫ್ ನಮ್ಮ UK ಭಾಗದಲ್ಲಿ. ಸೊ ನಿಮಗೆ ಬೆಂಗಳೂರಿನಲ್ಲಿ ಸ್ವಲ್ಪ ಸ್ಮೂತಾಗಿ ಮಾತಾಡ್ತಾರೆ. ಈ ಒಂದು ಈ ಸ್ಲ್ಯಾಂಗನ್ನು ನಿಮಗೆ ಮಾತಾಡೋಕ್ಕೆ ರೆಪ್ರೆಸೆಂಟ್ ಮಾಡೋಕ್ಕೆ ಹೆಂಗೆ ಅದು ಕಲಿತು ಕಲಿತು ಅಥವಾ ಹೆಂಗೆ ಏನು ಏನು ಏನಾದರೂ ವೀಡಿಯೋಸ್ ನೋಡ್ತಿದ್ರಾ ಅಥವಾ ಹೆಂಗೆ ಕಲ್ತ್ರಿ ನಮ್ಮ ಸ್ಲ್ಯಾಂಗನ್ನು ನೀವು?
ನನಗೆ ಮೇನ್ಲಿ ಡೈರೆಕ್ಟರ್ ಸರು ನಾಗಮಂಡಲ ಮೂವಿ ನೋಡಿ ಅಂತ ಹೇಳಿದರು. ಸೊ ನಾನಿಲ್ಲಿಗೆ ಸೆಟ್ಟಿಗೆ ಬಂದ ಮೇಲೆ ಒಂದು ರಾತ್ರಿ ನಾಗಮಂಡಲ ಮೂವಿನ ಒಂದು ಅರ್ಧ ಒಂದು ದಿವಸ ನೋಡಿದೆ, ನೆಕ್ಸ್ಟ್ ಇನ್ನೊಂದು ಅರ್ಧ ಇನ್ನೊಂದು ದಿವಸ ನೋಡಿದ್ದೆ. ಅದಾದಮೇಲೆ ಹೇಳಬೇಕು, ನಮ್ಮ ಡೈರೆಕ್ಟರ್ ಮತ್ತು ಪ್ರತಿಯೊಂದನ್ನು ಕರೆಕ್ಷನ್ಸ್ ತುಂಬ ಸಾಫ್ಟ್ ಸಾಫ್ಟ್ ರೀತಿಯಲ್ಲಿ ಹೇಳ್ಕೊಟ್ಟಿದ್ದಾರೆ. ಸೊ ಆಬ್ವಿಯಸ್ಲಿ ಅವರೆಲ್ಲರಿಂದನೂ ನಾನು ಈ ಸ್ಲ್ಯಾಂಗ್ ಇವಾಗ ನನಗೆ ಹೆಂಗಾಗೋಗ್ಬಿಟ್ಟಿದೆ ಅಂತ ಅಂದರೆ, ನಾನು ಬ್ಯಾಂಗ್ಳೂರಲ್ಲಿ ಹೋಗಿ ನಾನು ಬೇರೆಯವ್ರ ಜೊತೆಗೆ ಮಾತಾಡುವಾಗ ಕೆಲವೊಮ್ಮೆ ಈ ಸ್ಲ್ಯಾಂಗ್ಸ್ ಬರುತ್ತೆ.
ಖಂಡಿತವಾಗಿ ಹತ್ತಿರ ಆಗೇ ಆಗ್ತೀರಾ. ಇದು ಒಂದು ಸಾಕು ನಿಮಗೆ ಪ್ಲಸ್ ಪಾಯಿಂಟ್. ವೀಕ್ಷಕರೇ, ಈಗ ನಮ್ಮ ಜೊತೆ ನಮ್ಮ ಈ ಒಂದು ರಾವುತ ಚಿತ್ರತಂಡ ನಾಯಕಿಯಾದಂಥ ಅವರ ತಂದೆ ಪಾತ್ರ ನಿರ್ವಹಣೆ ಮಾಡಿದಂಥ ಅವರು ಒಂದು ನಟ ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ತಮ್ಮ ಹೆಸರು?
ನರಸಿಂಹಮೂರ್ತಿ ಅಂತ.
ಹಾಂ, ಓಕೆ ಸರ್, ತಾವು ಎಲ್ಲಿಯವರು?
ಮೇಡಮ್, ನಮ್ಮದು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು, ಕುಣಿಗಲ್ ಟೌನೇನೆ ನಮ್ಮದು ಇದು.
ಓಕೆ, ತುಮಕೂರು. ಹಾಂ ಸರ್.
ನಾನೊಬ್ಬ ರಂಗಭೂಮಿ ಕಲಾವಿದ.
Okay sir.
ನಾನು ಉಪೇಂದ್ರ ಸರ್ ಜೊತೆ ಕಲ್ಪನಾ, ಕಾಶಿನಾಥ್ ಸರ್ ಜೊತೆ ಟೊಲ್ಲೆ ಎಮ್ಮು, ಆಮೇಲೆ ಜೀವನವೇ ಚದುರಂಗ ಅಂತ ಒಂದು ಮೂವಿ, ಆಮೇಲೆ ಅವಾಗಲಿಂದ ಇಬ್ಬರು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಹಾಂ ಸರ್.
ಅವ್ರದ್ದು ಇನ್ನೊಂದು ಮೂವಿ ಗಾಳ ಅಂತ ಒಂದು ಮೂವಿ, ಅದು ರೆಡಿ ಐತೆ. ಅದರಲ್ಲಿ ಮೇನ್ ವಿಲನ್ ಆಗಿ ಮಾಡಿದ್ದೀನಿ. ಈಗ ನಂದು ಮುಂದಿನ ತಿಂಗಳೂ ಒಂದು ಫಿಲಮ್ ರಿಲೀಸ್ ಆಗ್ತೈತೆ, ತರ್ಕ ಅಂತ.
Okay sir.
ಇದರಲ್ಲಿ ನಾನು ನಾಯಕಿಯ ತಂದೆ ಪಾತ್ರ ಬೀರಪ್ಪ ಅನ್ನೋ ಒಂದು.
Okay okay sir. ಈಗ ಈ ಒಂದು ರಾವುತ ಚಿತ್ರತಂಡದಲ್ಲಿ ನಮ್ಮ ನಾಯಕಿಯ ತಂದೆ ಏನು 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 ಸ್ಪೆಷಾಲಿಟಿ ಸರ್ ಈ ಒಂದು ಪಾತ್ರದ್ದು?
ಮೇಡಮ್, ಇದು ಉತ್ತರ ಕನ್ನಡ ಭಾಷೆ. ನಾನು ಯಾವಾಗ ಡೈರೆಕ್ಟ್ರಿಗೆ ಪರಿಚಯ ಆದೆ ಅವತ್ತಿಂದನೂ ನಾನು ಅವ್ರ ಊರಿಗೆ ಬಂದು ಹೋಗ್ತಾ ಇರ್ತೀನಿ. ಅಂದರೆ ನನಗೆ ಇದು ಕನಕಗಿರಿ ಏನಾಗ್ಬಿಟ್ಟೈತೆ ಅಂದರೆ ತವ್ರ ಮನೆ ಆದಂಗೆ ಆಗ್ಬಿಟ್ಟೈತೆ.
ಹಾಂ,
ಆ ಇದರಿಂದ ಅವ್ರ ಆ ಭಾಷೆನ ಇದು ಮಾಡಿದ್ರಿಂದ ಗೊತ್ತಾಗುತ್ತೆ ಹೆಂಗೆ ಇದು ಮಾಡಬೇಕು, ಹೆಂಗೆ ಮಾತಾಡಬೇಕು ಅನ್ನೋದೆಲ್ಲ ತಿಳ್ಕೊಂಡಿದ್ದೆ.
Okay sir. ನೀವು ನಿಮ್ಮ ತುಮಕೂರು ಏನಿದ್ರೂ ಕೂಡ ನಮ್ಮ ಕನಕಗಿರಿ ನಿಮಗೆ ಒಂಥರ ಏನಂದರೆ ಇದೇ ಒಂಥರ ಹುಟ್ಟೂರು ಥರ ಆಗ್ಬಿಟ್ಟಿದೆ ನಿಮಗೆ.
ಹೌದೌದು.
ಸರ್ ಹೇಳ್ತಾ ಇದ್ದಾರೆ, ಅಷ್ಟೊಂದು ನಮ್ಮ ಈ ಒಂದು ಉತ್ತರ ಕರ್ನಾಟಕ ಒಂದು ಏನು ಈ ಒಂದು ನಮ್ಮ ಪ್ರದೇಶ, ನಮ್ಮ ಒಂದು ಜೀವನ ಶೈಲಿ, ನಮ್ಮ ಏನಿದೆ ನಮ್ಮ ಊಟದ ವಿಚಾರಕ್ಕೂ ಎಲ್ಲದಕ್ಕೂ ಕೂಡ ಅವ್ರಿಗೆ ಅಷ್ಟೊಂದು ಇಷ್ಟ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ವೀಕ್ಷಕರೇ, ಈಗ ನಮ್ಮ ಜೊತೆ ಮತ್ತೊಬ್ಬ ನಟ ಇದ್ದಾರೆ. ಅವರು ಕೂಡ ನಮ್ಮ ರಾವುತ ಚಿತ್ರತಂಡದಲ್ಲಿ ಒಬ್ಬ ಸಹ ಕಲಾವಿದರಾಗಿ ಆ್ಯಕ್ಟ್ ಮಾಡಿದರೆ. ಸೊ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ ಮಾ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ರಾಘವ್ ಗೌಡಪ್ಪ ಅಂತ.
ಓಕೆ ಸರ್, ಸಿನ್ನೂರವರಾ?
ಮೂಲತಃ ಸಿಂಧನೂರು ತಾಲೂಕು ಟೌನಲ್ಲೇ ಇರೋದು.
ಓಕೆ
ಅಲ್ಲಿಂದ ಅಲ್ಲಿ ಹುಟ್ಟು ಬೆಳೆದಿದ್ದೆಲ್ಲ ಸಿಂಧನೂರಲ್ಲೇ.
okay sir.
ಅದಾದಮೇಲೆ ನಾನು ಸಿನಿಮಾದಲ್ಲಿ ಏನಾದರೂ ಮಾಡಬೇಕು ಅಂತಂದಾಗ ಬೆಂಗಳೂರಿಗೆ ಹೋಗಿರೋದು.
Okay sir.
ನವರಸ ನಟನ ಅಕಾಡೆಮಿ ಅಂತ ಒಂದು ಅಕಾಡೆಮಿಲಿ ಒಂದು ವರ್ಷ ಕ್ಲಾಸಸ್ ತೊಗೊಂಡು ತದನಂತರ ಆಮೇಲೆ ರಾವುತ ಸಿನಿಮಾಗೆ ನಾನು ಕಾಸ್ಟಿಂಗ್ ಆಗಿರೋದು.
ಓಕೆ, ಸಿನ್ನೂರವರು ಅಂದರೆ ಇಲ್ಲೇ ನಮ್ಮ ಕನ್ನಡಿಗೆ ಹತ್ತಿರ ತಾವು.
ಹೌದು ಹೌದು ಹೌದು.
ಹಾಗಾಗಿ
ಕನಕಗಿರಿ ಅಳಿಮಯ್ಯ.
ಹಳಿಮಯ್ಯ. ಓಕೆ, ಖುಷಿ, ತುಂಬ ಖುಷಿ ವಿಚಾರ ಸರ್. ಹಾಗೆ ಈಗೊಂದು ನಮ್ಮ ಈ ಒಂದು ರಾವುತ ಚಿತ್ರದಲ್ಲಿ ಯಾವೊಂದು ರೋಲ್ನ ತಾವು ಮಾಡ್ತಾ ಇದ್ದೀರಾ?
ನಾನು ಹೀರೋ ಫ್ರೆಂಡ್ ರೋಲ್ನ ಪಾತ್ರ ನಿಭಾಯಿಸ್ತಾ ಇದ್ದೀನಿ, Kanakappa ಅಂತ.
Okay sir. Okay sir.
ನಂದೊಂದು ಕುರುಬರ ಹುಡುಗನ ಪಾತ್ರ.
Okay
ಸಿನಿಮಾ ಮುಗಿಯೋವರೆಗೂ ಹೀರೋ ಜೊತೆಗೇ ಹೋಗಿ ಬರೋವಂಥ ಒಂದು ಕ್ಯಾರೆಕ್ಟ್ರು ತುಂಬ ಅದ್ಭುತವಾಗಿದೆ ಅಷ್ಟೇ.
ಸೊ ಒಂದು ಹೀರೋ ಫ್ರೆಂಡ್ ರೋಲ್ನ ತಾವು ಮಾಡ್ತಾ ಇದ್ದೀರ.
ಹೌದು ಹೌದು.
ಏನು ಸರ್ ಇದು ಒಂದು ಸ್ಪೆಷಾಲಿಟಿ ಏನು ಈ ಒಂದು ಪಾತ್ರದ್ದು ಈ ಒಂದು ಚಿತ್ರದಲ್ಲಿ?
ಮೇಡಮ್, ಸ್ಪೆಷಾಲಿಟಿ ಏನಂತಂದರೆ, ನಮಗೇನಾದರೂ ಮಾಡೋಕ್ಕೆ ಹೊರಟಾಗ ಒಬ್ಬ ಗುರು ಇರಬೇಕು ಅಂತಾರೆ.
ಹೌದು.
ಆಗ ನಾವೊಂದು ನಮ್ಗೆ ಹೀರೋ ಕ್ಯಾರೆಕ್ಟರ್ ಏನಿದೆಯಲ್ಲ ಅದು ಒಂದು ಗುರು ನಮಗೆ. ನಾವು ಕಾಡಲ್ಲಿ ಕುರಿ ಮೇಯಿಸ್ಕೊಂಡು ಓಡಾಡೋಂಥ ಒಂದು ಎರಡು ಕ್ಯಾರೆಕ್ಟ್ರು, ಕನಕಪ್ಪ ಹಾಗೂ ಕಣ್ಣಪ್ಪ ಅಂತ, ಒಬ್ಬ ಬೇಡರ, ಆಮೇಲೆ ಒಬ್ಬ ಕುರುಬರು ಕ್ಯಾರೆಕ್ಟ್ರು.
ಹಾಂ ಹ್ಞೂ
ಇಬ್ಬರು ಹುಡುಗರು ಕಾಡಲ್ಲಿ ಕುರಿ ಮೇಯಿಸ್ಕೊಂಡು ಓಡೋಂಥ ಕ್ಯಾರೆಕ್ಟರ್ಗಳು. ನಮಗೊಬ್ಬ ಗೆಳೆಯ ಸಿಗ್ತಾನೆ ಬೋಧನೆ ಮಾಡೋಕ್ಕೆ.
ಹ್ಞೂ
ಆ ಥರ ಒಂದು ಕ್ಯಾರೆಕ್ಟರ್ನ ಪ್ಲೇನ್ ಮಾಡಿದ್ವಿ.
ಓಕೆ, ತುಂಬ ಸಂತೋಷ ಸರ್. ಮೇಡಮ್, ಈಗಾಗಲೇ ನಮ್ಮ ತುಷಾರ ಬೀಟ್ಸ್ ಆಡಿಯೋ ಕಂಪನಿ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಟೀಸರ್ ರಿಲೀಸ್ ಆಗಿದೆ. ಆಲ್ರೆಡಿ ನಮ್ಮ ವೀಕ್ಷಕರೆಲ್ಲರೂ ನೋಡಿ, ಎಲ್ಲರೂ ನೋಡಿ ಅದಕ್ಕೆ ಅದ್ಭುತವಾದಂಥ ಪ್ರತಿಕ್ರಿಯೆ ಇದೆ ಅಂತ ತಿಳ್ಕೊಂಡೆ ನಾನು. ಸೊ ನಿಮ್ಗೆ ಹೇಗೆ ಒಂದು ರೆಸ್ಪಾನ್ಸ್ ರೀಚ್ ಆಗ್ತಾ ಇದೆ ಮೇಡಮ್, ನಿಮ್ಗೆ ಏನು ಅನಿಸ್ತಾ ಇದೆ ಅದ್ರ ಬಗ್ಗೆ?
ಮೊದಲಿಗೆ ಟೀಸರ್ ಅಂತೂ ಟೀಸರಿಗೆ ತುಂಬ ಅದ್ಭುತವಾದ ಪ್ರತಿಕ್ರಿಯೆ ನಮಗೆ ಸಿಕ್ತು. ಯಾಕಂದರೆ ಅದ್ರ ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಹೋಗ್ತಾ ಇರೋದಾಗಲಿ ಅಥವಾ ಅದೊಂದು ಬಿಟ್ಸ್ ನೋಡ್ತಾ ಇರೋದಾಗಲಿ ಅದೇ ತುಂಬ ಸಸ್ಪೆನ್ಸಿಂಗ್ ಆಗಿದೆ. ಆ್ಯಂಡ್ ಅದೇ ಜನರನ್ನ ತುಂಬ ಆಕರ್ಷಣೆ ಮಾಡ್ತಾ ಇದೆ. ಏನಿದು ಈ ಚಿತ್ರದಲ್ಲಿ ಅದು ಟೀಸರ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ತುಂಬ ಜನ ಕಾಲ್ ಮಾಡಿ ಸಹ ಕೇಳಿದ್ರು, ಇಲ್ಲ ನಿಮ್ಮದು ನನ್ನ ಅಂದರೆ ಉತ್ತರ ಕರ್ನಾಟಕದ ಸ್ಲ್ಯಾಂಗಲ್ಲಿ ಇದ್ರೂ ಸಹ ಬೆಂಗಳೂರಿನಲ್ಲಿ ಇದಕ್ಕೆ ಪ್ರತಿಕ್ರಿಯೆ ಸಿಗ್ತಾ ಇರೋದಂತೂ ನನಗೆ ತುಂಬ ಸರ್ಪ್ರೈಸಿಂಗ್ ಇರ್ಬೋದು, ನನ್ನ ಫ್ಯಾಮಿಲಿ ಇರ್ಬೋದು, ನನ್ನ ಕಾಲೇಜ್ ಫ್ರೆಂಡ್ಸ್ ಇರ್ಬೋದು, ಫ್ಯಾಕಲ್ಟೀಸ್, ಕಾಲೇಜ್ ಫ್ಯಾಕಲ್ಟೀಸ್ ಅಂತೂ ತುಂಬ ತುಂಬ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಪ್ರಮೋಟ್ ಮಾಡ್ತಾ ಇದ್ದಾರೆ ಜಸ್ಟ್ ಒಂದು ಟೀಸರ್ನ ನೋಡಿ.
ಸರ್, ಈಗ ಟೀಸರ್ ನೋಡ್ಕೊಂಡು ಬಂದ್ವಿ. ಆ ಒಂದು ಟೀಸರ್ನಲ್ಲಿ ಏನಂದರೆ, ಆ ಒಂದು ಟೀಸರ್ ನೋಡಿದ ಮೇಲೆ ಸಾವಿನ ನಂತರ ಒಂದು ಏನೋ ಒಂದು ಏನಿದೆ ಅನ್ನುವಂಥದ್ದು, ವಿಶೇಷತೆ ಅನ್ನುವಂಥದ್ದು ನಿಮ್ಮ ಒಂದು ಪಾತ್ರದಲ್ಲಿ ನಮ್ಮ ವೀಕ್ಷಕರು ಅದ್ರ ಬಗ್ಗೆ ಹೇಳಿ ಸರ್ ನಮ್ಮ ವೀಕ್ಷಕರಿಗೆ.
ನಿಮಿಷ ಸಾಯ್ತಾರೆ, ಇನ್ನು 10 ನಿಮಿಷ ಸಾಯ್ತಾರೆ ಅಂತಲೂ ಹೇಳ್ತಾರೆ. ಆಮೇಲೆ ನಾವು ಮಾಡೋ ಜೀವನನ ಎಲ್ಲರೂ ಪ್ರತಿಯೊಬ್ಬರು, ಆದರೆ ನಾವು ಸತ್ತ ಮೇಲೆ ಏನಾಯ್ತೀವಿ ಅಂತ ಯಾರು ಹೇಳಲ್ಲ. ನಿಮ್ಗೇನಾರು ಗೊತ್ತಾ ಮೇಡಮ್, ನಾವು ಸತ್ತ ನಂತರ ಏನಾಗುತ್ತೆ ಅನ್ನೋದು ನಿಮ್ಗೇನಾದರೂ ಗೊತ್ತಾ?
ಸರ್ ವಾಪಸ್ ನನಗೆ ಕ್ವಶನ್ ಕೇಳಿಬಿಟ್ರು ವೀಕ್ಷಕರೇ. ಸಾವಿನ ನಂತರ ಏನಾಗುತ್ತೆ ಅಂತ ಕೂಡ ಗೊತ್ತಿಲ್ಲ. ನಾವು ಕತೆ ಅಥವಾ ನಮ್ಮ ನಂಬಿಕೆಯ ಒಂದು ಆಧಾರದ ಮೇಲೆ ಅಥವಾ ನಾವು ಒಂದು ಏನು ಧಾರ್ಮಿಕವಾಗಿ ಏನು ತಿಳ್ಕೊಂಡಿದ್ದೀವಿ, ಸಾವಿನ ನಂತರ ಒಂದು ಸ್ವರ್ಗಕ್ಕೆ ಹೋಗ್ತೀವಿ ಅಥವಾ ನರಕಕ್ಕೆ, ನಾವು ಮಾಡಿದಂಥ ಪಾಪ ಪುಣ್ಯಗಳ ಒಂದು ಆಧಾರದ ಮೇಲೆ.
ಆದರೆ ಮೇಡಮ್, ನೀವೇನಾದ್ರೂ ನಾವು ಸತ್ತ ನಂತರ ಏನಾಗ್ಬೋದು ಅಂತ ತಿಳ್ಕೋಬೇಕು ಅಂತಂದರೆ ನಮ್ಮ ರಾವುತ ಮೂವಿನ ನೋಡಲೇಬೇಕು.
ಸರ್ಗೆ ಒಂದು ಪ್ರಶ್ನೆ ಕೇಳಿದೆ, ಆ ಒಂದು ಟೀಸರ್ ನೋಡಿದ ಮೇಲೆ ನನಗನ್ನಿಸ್ತು ಸಾವಿನ ನಂತರ ಏನು ಅನ್ನುವಂಥದ್ದು. ಆದರೆ ಸರ್ ನನಗೆ ವಾಪಸ್ ಒಂದು ಪ್ರಶ್ನೆನ ಕೇಳಿದರು, ಅದೇ ಪ್ರಶ್ನೆನ ಇವಾಗ ನಿಮ್ಮ ಮುಂದೆ ನಾನು ತಂದಿಡ್ತಾ ಇದ್ದೀನಿ. ಸಾವಿನ ನಂತರ ಏನು ಎನ್ನುವಂಥದ್ದು ನೀವು ನಿಮ್ಮ ಪ್ರಕಾರ ಹೇಳೋದಾದರೆ ಏನನ್ನು ಹೇಳ್ತೀರಿ ನಮ್ಮ ಒಂದು ವೀಕ್ಷಕರಿಗೆ?
ಓಕೆ, ಇವಾಗ ನಿಮ್ಮ ಪ್ರಕಾರ ಏನು ಹೇಳಿದ್ರಲ್ಲ, ಓಕೆ, ನೀವು ಹೇಳಿದ್ರಲ್ವಾ, ನೀವು ಏನು ತಿಳ್ಕೊಂಡಿದ್ದೀರಾ ಅದನ್ನೆಲ್ಲ ಇವಾಗ ಹೇಳಿದ್ದೀರಾ ಆಲ್ರೆಡಿ. ಮನುಷ್ಯ ಹುಟ್ಟು ಸಾವು ಮನುಷ್ಯನಿಗೆ ಎರಡೂ ಇರುತ್ತೆ. ಸತ್ತ ಮೇಲೆ ಏನಾಗ್ತಾನೆ ಅನ್ನೋದನ್ನು ನಮಗೆಲ್ಲರಿಗೂ ಗೊತ್ತಿದೆ, ಅರಿವಿದೆ ಅದ್ರ ಬಗ್ಗೆ. ಏನು ಅಂತಂದರೆ ಸತ್ತ ಮೇಲೆ ಅವನ ಕರ್ಮ ಫಲಗಳು, ಅವನು ಏನು ಕರ್ಮ ಮಾಡಿರ್ತಾನೋ ಅದ್ರ ಮೇಲೆ ಅದು ಡಿಸೈಡ್ ಆಗುತ್ತೆ ಅನ್ನೋದನ್ನು ನಮಗೆಲ್ಲರಿಗೂ ಗೊತ್ತಿರೋಂಥದ್ದು. ಆಮೇಲೆ ಹಿರಿಕರು ಅದನ್ನೇ ಹೇಳಿದ್ದಾರೆ ನಮಗೆ. ಈ ನೀನಿಲ್ಲ, ನೀನು ಯಾಕೆ ಅಲ್ಲಿಗೆ ಹೋಗೋದು ನರಕಕ್ಕೆ, ಇಲ್ಲ ನೀನು ಏನಾದರೂ ಒಳ್ಳೆ ಕೆಲಸಗಳು ಮಾಡಿದ್ರೆ ನೀನು ಸ್ವರ್ಗಕ್ಕೆ ಹೋಗ್ತೀಯಾ ಅಂತ ಹಿರಿಕರು ಹೇಳಿದ್ದಾರೆ. ನಾವು ಅದನ್ನು ಕೇಳ್ತಾನೆ ಮಾಡಿ ನಿರ್ಮಾಪಕರನ್ನ ಕಾಪಾಡೋದು ತುಂಬ ಅಂದರೆ ತುಂಬ ಕಷ್ಟ ಇವತ್ತಿನ ಕಾಲಘಟ್ಟದಲ್ಲಿ. ನಿಮಗೂ ಗೊತ್ತಿದೆ, ಥಿಯೇಟ್ರಿಗೆ ಬರೋದು ಇವತ್ತು ಜನ ಎಷ್ಟು ಕಷ್ಟ ಆಗಿದೆ ಅಂತಂದರೆ ಅವ್ರನ್ನ ಕರೆಸೋದೇ ತುಂಬ ಕಷ್ಟ ಆಗಿದೆ ನಮಗೆ. ದಯವಿಟ್ಟು ಜನವರಿ 31 31ಕ್ಕೆ ರಾಜ್ಯಾದ್ಯಂತ ಚಿತ್ರ ತೆರೆ.
ಓಕೆ ಸರ್, ನೀವೀಗ ಹೇಳಿದ್ರಿ ಇದು ಒಂದು ವಿಶೇಷವಾದ ಸಿನಿಮಾ, ಏನದು ಅಥವಾ ಏನೋ ಒಂದು ಹೀರೋಯಿನ್ ಬೇಸ್ ಅಥವಾ ಏನು ಇದೆಲ್ಲ ಅಪಾರ್ಟ್ ಫ್ರಮ್ this ಇದೆಲ್ಲನೂ ಬಿಟ್ಟು ಏನಿದೆ ಈ ಒಂದು ಸ್ಪೆಷಾಲಿಟಿ, ನಮ್ಮ ವೀಕ್ಷಕರು ನಮ್ಮ ಪ್ರೇಕ್ಷಕರು ರಾವುತ ಚಿತ್ರನ ನೋಡಬೇಕು ಅಂತ ಅವರು ಏನೊಂದು ಎಕ್ಸ್ಪೆಕ್ಟೇಷನ್ ಇಟ್ಟು ಅವ್ರಿಗೆ ನೀವು ಏನಾದರೂ ಹೇಳಬೇಕಂದ್ರೆ ಒಂದು ವಿಶೇಷವಾಗಿ.
ಖಂಡಿತ ಮೇಡಮ್, ನಾರ್ಮಲಾಗಿ ನೀವು ಹೇಳ್ದಂಗೆ ಮಾಸು ಆಮೇಲೆ ಲವ್ ಅನ್ನೋದು ಕಾಮನ್ ಆಗಿಬಿಟ್ಟಿದೆ ಇವತ್ತಿನ ಕಾಲಘಟ್ಟದಲ್ಲಿ. ತುಂಬ ಕಷ್ಟ ಇದೆ, ಯಾರೂ ಮಾಡೋಕ್ಕೆ ಟ್ರೈ ಮಾಡಲ್ಲ ಡೈರೆಕ್ಟರಿಂದ. ಯಾಕೆ ಅಂತಂತಂದರೆ ಎಲ್ಲ ಸಿನಿಮಾನ ನೋಡಿದ್ದೀವಿ, ಮಂಜುನಾಥ ಅನ್ನೋ ಸಿನಿಮಾ, ಎಲ್ಲಮ್ಮನ ಮೇಲೆ ಒಂದು ಸಿನಿಮಾ, ಆ ಥರ ಸಿನಿಮಾ ಬಂದಾಗ ಆಡಿಯನ್ಸ್ ನೋಡ್ತಾಯಿದ್ರು. ಬಟ್ ಇವತ್ತು ಹಂಗಿಲ್ಲ ಕತೆ. ಇವತ್ತು ಎಲ್ಲ ವ್ಯವಸ್ಥೆ ಬೇರೆ ಥರ ಇದೆ, ಇಂಡಸ್ಟ್ರಿ ಬೇರೆ ಥರ ಇದೆ, ಜನ ತುಂಬ ಅಪ್. KGF ಅಂತ ಒಂದು ಸಿನಿಮಾ ಬಂದು ಹೋದ್ಮೇಲೆ ತುಂಬ ಶಾರ್ಪ್ ಆಗಿದ್ದಾರೆ. ಇಲ್ಲೇ ಕೂತ್ಕೊಂಡು ಏನೇನು ಮಾಡಿದ್ದಾರೆ ಆ ಸಿನಿಮಾದಲ್ಲಿ, ಅದ್ರ ಬಗ್ಗೆ, ಎಡಿಟಿಂಗ್ ಬಗ್ಗೆ, DI ಬಗ್ಗೆ, ಎಲ್ಲದ್ರ ಬಗ್ಗೆನೂ ಮಾತಾಡ್ತಾರೆ. ಅಷ್ಟು ಅಪ್ಡೇಟ್ ಆಗಿದ್ದಾರೆ. ತಾಟ್ ಇಟ್ಕೊಂಡು ಡೈರೆಕ್ಟರ್ ಬಂದಿದ್ದಾರೆ ಈ ಸಿನಿಮಾ ಮಾಡೋಕ್ಕೆ, ಈ ಕತೆನ ತಗೊಂಡು.
ನೋಡಲೇಬೇಕು ಮೇಡಮ್, ಖಂಡಿತ ನೋಡಲೇಬೇಕು. ಈ ಸಿನಿಮಾ ನೋಡಿದ್ರೇ ಎಲ್ಲರಿಗೂ ಅರ್ಥ ಆಗುತ್ತೆ. ನಿಮ್ಮ ಮೂಲಕ ನಾವು ಕೇಳ್ಕೊಳ್ಳೋದು ಒಂದೇ, ಎಲ್ಲರೂ ಬಂದು ಕೂತು ನೋಡೋಂಥ ಸಿನಿಮಾ, ಯಾರಿಗೂ ಎಲ್ಲೂ ಒಂದಿಷ್ಟು ಮುಜುಗರ ಆಗಲ್ಲ.
ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತು, ಎಲ್ಲ ಬಂದಮೇಲೆ ಥಿಯೇಟ್ರಿಗೆ ಅದೇ ಕಡಿಮೆ ಆಗಿದೆ. ನಮ್ಮ ವೀಕ್ಷಕರು ಒಂದು ರಾವುತ ಚಿತ್ರವನ್ನು ನೋಡೋಕ್ಕೆ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನಾನು ಕೇಳೋದಾದರೆ ಏನು ಹೇಳ್ತೀರ ನಮ್ಮ ವೀಕ್ಷಕರಿಗೆ?
ಮೊದಲನೇದಾಗಿ OTTಯಲ್ಲಿ ನೋಡೋದು, OTTಯಲ್ಲಿ ನೋಡೋದೇ, ಥಿಯೇಟರ್ನಲ್ಲಿ ನೋಡೋದು, ಥಿಯೇಟರ್ ಎಕ್ಸ್ಪೀರಿಯನ್ಸ್ ತುಂಬಾ ವಿಭಿನ್ನವಾಗಿರುತ್ತೆ. ಮಾಡ್ಕೊತಾ ಹೋಗ್ಬೋದು. ಯಾಕಂದರೆ ಪ್ರತಿಯೊಬ್ಬರಿಗೂ ಅನಿಸೋ ಅಂಥ ಅಂಶ, ಹೌದು ಸತ್ತ ಮೇಲೆ ಏನು ಇದ್ದೀವಿ, ಇವಾಗೇನೋ ಒಂದು ಕೆಲಸ ಮಾಡ್ತಾ ಇದ್ದೀವಿ, ಏನೋ ಒಂದು ಓದ್ತಾ ಇದ್ದೀವಿ, ಮನೆ ಕಟ್ಟಿದ್ದೀವಿ, ಮನೆ ಬಾಡಿಗೆ ಬರುತ್ತೆ, ಸ್ಯಾಲ್ರಿ ಬರುತ್ತೆ, EMI cut, ಎಲ್ಲೋ ಒಂದು ಕಡೆ ಬೆಳಗ್ಗೆಯಿಂದ ಸಂಜೆವರೆಗೂ ರಾತ್ರಿವರೆಗೂ ದುಡ್ದು ದಣದು ಬಂದು ಕೂತ ಮೇಲೆ ಹೋಗ್ಬಿಟ್ರೆ ಏನಪ್ಪ ನೆಕಲೆಲ್ಲೂ ಯಾವ ಈ ಮೂವಿಗೆ ನೀವು ಬಂದು ಥಿಯೇಟ್ರ್ನಲ್ಲಿ ನೀವು ಕನೆಕ್ಟ್ ಆದರೆ, ಅಲ್ಲಿ ಬರೋವಂಥ ಕ್ಯಾರೆಕ್ಟರ್ಸ್ಗೆ ನೀವು ಕನೆಕ್ಟ್ ಆಗ್ತಾ ಬಂದರೆ ನಿಮ್ಗೆ ಅದ್ರದ್ದು ಒಂದು ಅರಿವಾಗ್ತಾ ಹೋಗುತ್ತೆ. ಆ್ಯಂಡ್ ನೀವು ಯಾವ ರೀತಿ ಇರಬೇಕು, ಎಷ್ಟನ್ನ ನೀವು ತಲೆಗೆ ಹಾಕ್ಕೊಬೇಕು, ಎಷ್ಟು ಯೋಚನೆಗಳನ್ನ ತಲೆಗೆ ಹಾಕ್ಕೊಬೇಕು, ಎಷ್ಟು ಯೋಚನೆಗಳನ್ನ ತಲೆಗೋತಾರೆ ಜನರು ಅನ್ನೋದು ನನ್ನ ನಂಬಿಕೆ. ಈ
ಓಕೆ ವೀಕ್ಷಕರೇ, ಈಗ ನಮ್ಮ ರಾವುತ ಚಿತ್ರದ ಒಂದು ಹಾಡಿನ ತುಣುಕನ್ನು ಪ್ಲೇ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರಿಗೋಸ್ಕರ ಈ ಒಂದು ಹಾಡು ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಸೆರೆಯಾದೆನು ಕುಡಿನೋಟಕ್ಕೆ, ಮರುಳಾದೆನು ನಿನ್ನ ಮೈಮಾಟಕ್ಕೆ. ಈ ಒಲವೇ ಅತಿ ರೋಮಾಂಚಕ, ನಿನ್ನ ಪರಿಮಳ ಅದು ಸಮ್ಮೋಹಕ.
ಕರೆದಾಗಿದೆ ನವನೀಲಾಂಜನ, ಅನುರಾಗವೇ ನಿತ್ಯ ಅಭ್ಯಂಜನ. ಈ ಪ್ರೇಮವೇ ಬಲು ಮನೋಹರ, ಈ ಯಾನವು ಅದು ಅಜರಾಮರ.
ಹಾಡಿನ ಒಂದು ತುಣುಕನ್ನು ಈಗ ನಾವು ನೋಡ್ಕೊಂಡು ಬಂದ್ವಿ. ಸರ್, ನಮ್ಮ ರಾವುತ ಚಿತ್ರವನ್ನು ಎಲ್ಲೆಲ್ಲಿ ಶೂಟ್ ಮಾಡಿದ್ರೆ, ಯಾವ ಪ್ಲೇಸ್ಗಳಲ್ಲಿ ನಮ್ಮ ವೀಕ್ಷಕರಿಗೆ ಹೇಳುವುದಾ ಅಂತ?
ಈ ಕನಕಗಿರಿಯ ಸುತ್ತಮುತ್ತ ಇರೋವಂಥ ಜಬಲ್ಗುಡ್ಡ ಆಗಿರ್ಬೋದು, ರಾಮಸ್ವಾಮಿ ಬೆಟ್ಟ ಆಗಿರ್ಬೋದು, ಗಂಡುಗಲಿ ಕುಮಾರರಾಮನ ಬೆಟ್ಟ ಆಗಿರ್ಬೋದು, ಹೇಮಗುಡ್ಡ ಆಗಿರ್ಬೋದು, ಬೂದ್ಗುಂಪದಲ್ಲಾಗಿರ್ಬೋದು, ಆಮೇಲೆ ಈ ಕನಕಗಿರಿಯಲ್ಲೂ ಮಾಡಿದ್ದೀವಿ ಶೂಟಿಂಗು.
ಓಕೆ ವೀಕ್ಷಕರೇ, ಈಗ ಒಂದು ಸಿನಿಮಾ ಅಂತ ಅಂದರೆ ಆ ಒಂದು ಸಿನಿಮಾದ ಹಾಡುಗಳು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಸರ್, ಈಗ ನಮ್ಮ ರಾವುತ ಚಿತ್ರದಲ್ಲಿ ಎಷ್ಟು ಹಾಡುಗಳಿದೆ? ಯಾಕಂದರೆ ಒಂದು ಸಿನಿಮಾ ಗೆಲ್ಲಬೇಕಂದ್ರೆ ಮುಖ್ಯವಾಗಿ ಅದರ ಹಾಡುಗಳು ಜನರಿಗೆ ರೀಚ್ ಆಗಬೇಕು. ಜನರಿಗೆ ಇಷ್ಟ ಆದರೆ ಒಂದು ಹಾಡು ಕೂಡ ವೀಕ್ಷಕನ ಥಿಯೇಟ್ರ್ವರೆಗೂ ಕರ್ಕೊಂಡು ಬರಬಹುದು ನನ್ನ ಅನಿಸಿಕೆ. ಯಾಕಂದರೆ ನಾನು ಒಬ್ಬ ಗಾಯಕಿಯಾಗಿ, ಒಬ್ಬ ಕೇಳುಗ, ಒಂದು ಮ್ಯೂಸಿಕನ್ನು ಇಷ್ಟಪಡೋ ಒಂದು ಏನು ಅನ್ಬೋದು, ಒಬ್ಬ ಪರ್ಸನ್ ಆಗಿ ಹೇಳೋದಾದರೆ ಹಾಡುಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸರ್. ಈ ಒಂದು ರಾವುತ ಚಿತ್ರದಲ್ಲಿ ಎಷ್ಟು ಹಾಡುಗಳಿದೆ, ಹಾಗೆಯೇ ಹಾಡುಗಳ ವಿಶೇಷತೆ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ?
ಖಂಡಿತ ಮೇಡಮ್, ಸಾಂಗ್ಸ್ ಅನ್ನೋದಿದೆಯಲ್ಲ, ಅದು ಆಮಂತ್ರಣ ಪತ್ರಿಕೆ ಇದ್ದಂಗೆ. ಒಂದು ಸಿನಿಮಾಗೆ ಫಸ್ಟ್ಗೆ ಒಂದು ಮಾತಾಡಬೇಕಂತ ಶುರುವಾಗೋದೇ ಅಲ್ಲಿಂದ, ಇನ್ವಿಟೇಷನ್ ಕಾರ್ಡ್ ಇದ್ದಂಗೆ ಸಾಂಗ್ಸ್ ಅನ್ನೋದು. ನಮ್ಮ ರಾವುತ ಸಿನಿಮಾದಲ್ಲಿ 3 ಸಾಂಗ್, ಶಿವನ ಬಗ್ಗೆ ಒಂದು ಸಾಂಗ್ಸು, ಸಾಂಗಲ್ಲಿ ಇನ್ನೊಂದು ಸೆರೆಯಾದೇನೆ ಅಂತ ಒಂದು ಎರಡು ಸಾಂಗ್ ಇದೆ, ಇನ್ನೊಂದು ತತ್ವ ಸಾಂಗ್ ಇದೆ. ಇನ್ನು ಅದು ರಿರಿ ಮ್ಯೂಸಿಕಲ್ಲಿ ಯೂಟ್ಯೂಬ್ ಚಾನಲ್ ಆಲ್ರೆಡಿ ತುಂಬ ಚೆನ್ನಾಗಿ ಸಾಂಗ್ಸ್ ಎಲ್ಲ ಬಂದು ಡೈರೆಕ್ಟ್ರು ಬರೆದಿರೋಂಥ ಸಾಂಗು.
ಓಕೆ ಸರ್, ಈಗ ನಮ್ಮ ರಾವುತ ಚಿತ್ರದ ಬಗ್ಗೆ ಕೊನೆಯದಾಗಿ ನಮ್ಮ ಸ್ಪೆಷಾಲಿಟಿ ಅಥವಾ ನಮ್ಮ ವೀಕ್ಷಕರು ನೀವು ಬರಲೇಬೇಕು ಅಂತ ಹೇಳಿ.
ಕರ್ನಾಟಕದ ಜನತೆ ಹೊಸಬ್ರನ್ನ ಬೆಳೆಸ್ಬೇಕು. ಯಾಕೆಂದರೆ ನೀವು ಬೆಳೆಸಿದ್ರೇ ನಾವು ಹಳಬ್ರಾಗೋದು. ಈಗ ನೀವು ಹೆಂಗೆ ಹಳಬ್ರಿಗೆಲ್ಲ ಸಪೋರ್ಟ್ ಮಾಡ್ತೀರಾ, ಆ ಥರ ಹೊಸ ಕಲಾವಿದರು ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ಲ ಹೊಸಬ್ರು ಮಾಡಿರೋ ಒಂದು ಹೊಸ ಪ್ರಯತ್ನ ರಾವುತ ಚಿತ್ರ ಇದೇ ತಿಂಗಳು ಜನವರಿ 31ನೇ ತಾರೀಕು ಎಲ್ಲ ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಖಂಡಿತ ನೀವು ಬನ್ನಿ ನೋಡಿ, ಆಮೇಲೆ ನೀವೊಂದಿಬ್ರಿಗೆ ಹೇಳಿ, ಅವರು ಬಂದು ನೋಡ್ತಾರೆ, ಆಮೇಲೆ ಅವ್ರು ಇನ್ನೊಂದಿಬ್ರಿಗೆ ಹೇಳಿ. ಧನ್ಯವಾದ.
ಓಕೆ ವೀಕ್ಷಕರೇ, ಈಗ ಇಷ್ಟೊತ್ತವರೆಗೂ ತಾವು ನೋಡಿದರೆ ನಮ್ಮ ಒಂದು ಕಾರ್ಯಕ್ರಮನ ರಾವುತ ಚಿತ್ರತಂಡ ಈ ಒಂದು ನಮ್ಮ ಸ್ಪೆಷಲಲ್ಲಿ ಇದ್ದರು. ಈ ಒಂದು ಚಿತ್ರ ಮಾತಾಡಿದ್ದು ನನಗಂತೂ ತುಂಬ ಖುಷಿಯಾಯಿತು. ನಿಮಗೆ ಏನನ್ನಿಸ್ತು ಅಂತ ನೀವು ಥಿಯೇಟ್ರಿಗೆ ಹೋಗಿ ಒಂದು ಫಿಲಮನ್ನು ನೋಡಿ ಆಮೇಲೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ರೆಫರ್ ಮಾಡಿ, ಹಾಗೆಯೇ ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜನವರಿ 31ಕ್ಕೆ ತಾವೆಲ್ಲರೂ ಕೂಡ ಹೋಗಿ ಈ ಒಂದು ನಿಮ್ಮ ಸ್ನೇಹಿತರು ಹಾಗೂ ನಿಮ್ಮ ಕುಟುಂಬದೊಂದಿಗೆ ಅಂತ ಹೇಳ್ತಾ ನಾನು ಕೂಡ ಈ ಒಂದು ಮೂವಿ ಫ್ಯಾಮಿಲಿ ಜೊತೆಗೆ ಹೋಗಿ ನೋಡ್ತಾ ಇದ್ದೀನಿ. ಯಾಕಂದರೆ ಮೇನ್ ಇದು ಒಂದು ಸಬ್ಜೆಕ್ಟ್ ಇರೋದೇ ಸಾವಿನ ನಂತರ ಏನು ಅನ್ನುವಂಥದ್ದು. ಎಸ್ಪೆಷಲಿ ನನಗೂ ಇಂಥ ಒಂದು ವಿಷಯಗಳಲ್ಲಿ ತುಂಬ ಕ್ಯೂರಿಯಾಸಿಟಿ ಜಾಸ್ತಿ. ಅದಕ್ಕಾಗಿ ನಾನು ಕೂಡ ಈ ಒಂದು ಮೂವಿಗೆ ಹೋಗ್ತಾ ಇದ್ದೀನಿ. ತಾವು ಕೂಡ ಈ ಒಂದು ಮೂವಿಗೆ ಎಲ್ಲ ಹೇಳ್ತಾ ಒಂದು ಕಾರ್ಯಕ್ರಮನ ಮುಗಿಸೋಣ.